ಹೆಂಗಿದೆ?
ಹೇಳಿದ್ದಾರೆ, ಏ ಚೆನ್ನಾಗಿದೆ ಪಿಕ್ಚರು. ಎರಡು ಸಾವಿರದ ಇಪ್ಪತ್ತ್ಮೂರರ ಎಲ್ಲ ದಾಖಲೆಗಳು ಇದು ಉಡಿಸ್ಕೊಡೋ ಚಾನ್ಸಸ್ ಇದೆ. ಆ ಥರ ಒಂದು ಇದಾಗಿ ಬ ಚೆನ್ನಾಗಿ ಮಾಡಿದ್ದಾರೆ. ಶಿವಕುಮಾರ ಶಿವರಾಜ್ ಕುಮಾರ್ ಅವರು ಮೂರೇ ಸೀನ್ ಇದ್ದರು, ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆ ಧ್ವನಿ ಕೊಟ್ಟಿದ್ದಾರೆ ಅವ್ರದ್ದೇ. ಚಿತ್ರ ಒಳ್ಳೆ ಸಕ್ಸಸ್ ಆಗುತ್ತೆ.
ಸೂಪರ್ ಆಗಿದೆ ಫಿಲಮ್, ನೋಡ್ಬೋದು ಎಲ್ಲರೂ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡೋಂಥ ಚಿತ್ರ, ತುಂಬ ಚೆನ್ನಾಗಿದೆ ಫಿಲಮ್.
ಸೂಪರ್ ಆಗಿದೆ ಸರ್.
ಶಿವಾನಂದ್
ಪರವಾಗಿಲ್ಲ, ಸೂಪರ್ ಆಗಿದೆ. ಶಿವಣ್ಣಂದನೇ ಸೂಪರ್ ಆಗಿರೋದು.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಇಷ್ಟ ಆಯಿತು?
ಹಾಂ, ಇಷ್ಟ ಆಯ್ತು. ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು.
ನೋಡ್ಬೋದು ಒಂದ್ಸರಿ.
ಟಿವಿ ನೋಡೋದು ಚೆನ್ನಾಗೈತೆ, ಚೆನ್ನಾಗಿ ಮಾಡಿ.
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ.
It's nice movie.
Happy, happy to see the film, sir.
Happy sir.
Shivanna super.
Shivanna Akash ನಮಗೆ ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ ಆಯ್ತು ಮೂವಿ.
ನೋಡ್ಬೇಕೋಸ್ಕರ ಶಿವಣ್ಣ ತಗೊಂಡ್ರೆ ಅಷ್ಟೇ, ಅದ್ರಲ್ಲಿ ಏನು ಜೀವ ಇಲ್ಲ.
ಶಿವಣ್ಣಂದ್ರಲ್ಲೇ ಫೋರ್ಸ್ ಸರ್, ಫಿಲಮಲ್ಲಿ ಇನ್ನೇನು ಫೋರ್ಸೇ ಇಲ್ಲ.
ಚೆನ್ನಾಗಿದೆ ಸರ್.
ಸಖತ್ ಸೂಪರ್ ಹಿಟ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಶಿವಣ್ಣನ ಎಂಟ್ರಿನೇ ಭಾರಿ ಕ್ಲೈಮ್ಯಾಕ್ಸಲ್ಲಿ ಭಾಳ ಚೆನ್ನಾಗಿರೋದು. ಸಖತ್ತಾಗಿರೋದಂದರೆ ಶಿವಣ್ಣನ ಎಂಟ್ರಿನೇ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಶಿವಣ್ಣ ಶಿವಣ್ಣನೇ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಶಿವಣ್ಣ ಸೂಪರ್ ಆಗಿದೆ. ನಾವು ಅವ್ರ ಫೇವ್ರೇಟು, ಅವ್ರ ಆಫೀಸಲ್ಲಿ ಡ್ಯೂಟಿ ಮಾಡೋದು ನಾವು ವಜ್ರೇಶ್ವರಿ ಕಂಪನೀಸಲ್ಲಿ. ಸೂಪರಾಗಿ ಮಾಡಿದ್ದಾರೆ. ಅದು ಧನುಷ್ ಚೆನ್ನಾಗಿ ಮಾಡಿದ್ದಾರೆ, ಅವರು ಸೂಪರಾಗಿ ಮಾಡಿದ್ದಾರೆ. ಪರವಾಗಿಲ್ಲ, ಫಿಲಮ್ ನೋಡ್ಬೋದು, ಸೂಪರಾಗಿದೆ, ಒಳ್ಳೆ ಸೂಪರಾಗಿದೆ.
ಶಿವಣ್ಣನ ಥರ ನೆನಪು, ಪುನೀತ್ ರಾಜ್ಕುಮಾರ್ ಥರನೇ ಎಲ್ಲ ಚಿತ್ರನೂ ಚೆನ್ನಾಗಿ ಒಳ್ಳೆ ನಂಬರ್ ಒನ್ನು ಸೂಪರ್ ಸೂಪರ್ ಎಲ್ಲ ಚಿತ್ರನೂ.
ಬರಲಿ ಯಾವ್ದಾದ್ರು sir, Shiva Shivanna acting super acting sir. ನಾವು ಶಿವರಾಜ್ ಕುಮಾರ್ ಅಭಿಮಾನಿಗಳು ನಾವು, ಅದಕ್ಕೋಸ್ಕರ ಬಂದಿದ್ದೀವಿ ನಾವು. ಅಪ್ಪು ಬಾಸ್ ಅಭಿಮಾನಿಗಳು ನಾವು, ಬೇರೆ ಯಾವ ಬಾಸು ಇಲ್ಲ, ಇರೋದು ಒಬ್ಬೇ ಅಪ್ಪು. ಅವ್ರು ಇದ್ರೂ ಅವರೇ ಬಾಸು, ಇಲ್ಲೇ ಇದ್ರೂ ಅವರೇ ಬಾಸು, ನಮ್ಮ ಬಾಸು ಅಪ್ಪು ಬಾಸು. ಅದಕ್ಕೆ ನಾವು ಬಂದಿದ್ದೀವಿ, ಶಿವರಾಜ್ ಕುಮಾರ್ ಅಭಿಮಾನಿಗಳು ಬಂದಿದ್ದೀವಿ, ಇವತ್ತು ನೋಡಿದ್ದೀವಿ. ಶಿವಣ್ಣ ಶಿವಣ್ಣ ಜೈ. ಹೌದು ಸರ್.
ಅವರೆಲ್ಲ ಶಿವಣ್ಣ ಇರಲಿ ಅಪ್ಪು ಇರಲಿ, ಇಬ್ಬರು ಅಣ್ಣ ತಮ್ಮರು ಎಲ್ಲ ಗ್ರೇಟ್.
ಸಿನಿಮಾ ನೋಡೋದಿಲ್ಲ, ಶಿವಣ್ಣನ ಎಂಟ್ರಿ ಎಲ್ಲ ಹಂಗಿತ್ತು?
ಫಸ್ಟ್ ಕ್ಲಾಸ್ ಅವ್ರದ್ದು ಚೆನ್ನಾಗಿ ಬಂದಿದ್ರಲ್ಲ, ಅದೇ ಗ್ರೇಟು.
Thank you sir.
ಒಂದು ಒಂದೆರಡು ಮಾತು ಹೆಂಗಿತ್ತು?
ಸೂಪರ್ ಆಗಿದೆ ಅಣ್ಣ, ಸೂಪರ್ ಆಗಿದೆ. ಲಾಸ್ಟ್ ಸೀನ್ ಅಂತೂ ಸೂಪರ್ ಆಗಿದೆ. ಶಿವಣ್ಣ ಸೂಪರ್ ಮಸ್ತ್ ಆಗಿದೆ.
ಸರ್, ಹೆಂಗಿತ್ತು ಸಿನಿಮಾ?
ಅವ್ರ ಪಿಕ್ಚರಿ ಪಿಕ್ಚರ್ಲಿ ಹೆಸರು ಶಿವಣ್ಣ. ಅದೇ ವೆರಿ ಗುಡ್ ಗುಡ್ ಬ್ಯೂಟಿಫುಲ್. ಚೆಂಡು ಸೂಪರ್, ಈ ಫೈರಿಂಗ್ ಸೂಪರ್, ಎಲ್ಲ ಸೂಪರ್. ஆனால் ನಾನು ಯೋ ಯೋಚನೆ ಮಾಡ್ತೇನೆ, ಮறுபடியும் ಆಳು ಏ ಕಮ್ಮಿ ಅದೇ.
Thank you.
Shivanna ಭಕ್ತರು ನಾವೇನು ಹೇಳಲ್ಲ.
ನೋಡಿದ್ರಲ್ಲ ಸಿನಿಮಾದಲ್ಲಿ ಹೆಂಗ್ ಕಾಣಿಸ್ತಾರೆ?
ಚೆನ್ನಾಗಿ ಚೆನ್ನಾಗಿ ಮಾಡಿ ಶಿವಣ್ಣ ಬಿಡಿ, ಯಾವಾಗಲೂ ಕಿಂಗ್ ಮೇಕರೇ ಅವರು. ಅವ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಯಾಕಂದರೆ ಎತ್ತರಿಗೆ ಹೆಗ್ಣ ಮುತ್ತು ಅನ್ನೋಂಗೆ ನಾವು ಹೊಗಳಿಕೆ ಬಾರ್ದು ಅಂದ್ಬಿಟ್ಟು ಹೇಳ್ತಾ ಇರೋದು. ತುಂಬ ಅವ್ರು ಯಾವುದ್ರಲ್ಲಿ ಏನು ಮಾಡಿದ್ರು ಅದರಲ್ಲಿ ಎರಡು ಮಾತೇ ಇಲ್ಲ. ಅವರು ಯಾವತ್ತು ಕಿಂಗ್ ಮೇಕರೇ ಅವರು. ಚೆನ್ನಾಗಿ ಮಾಡಿದ್ದಾರೆ ಅವರು. ರಜನಿಕಾಂತ್ ಅಡಿಗೆ ಸೂಪರಾಗಿ ಮಾಡಿದ್ದಾರೆ. ಟೋಟಲಿ ಸಿನಿಮಾದಲ್ಲಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಶಿವಣ್ಣ ಪಾರ್ಟ್ ಶಿವಣ್ಣ ಚೇಟ ಮಾಡಿದ್ದಾರೆ. ನೋಡ್ಕೊಂಡು ರಜನಿಕಾಂತ್ ಅಳಿಯ ಸೂಪರು, ಚೆನ್ನಾಗಿ ಮಾಡಿದ್ದಾರೆ.
Thank you. ಓಕೆನಾ ಸರ್, ಹೆಂಗಿತ್ತು ಸಿನಿಮಾ?
ಓವರಾಲ್ ಫಿಲಮ್ ತುಂಬ ಚೆನ್ನಾಗಿದೆ ಸರ್.
ಶಿವಣ್ಣ ಅವ್ರ ಎಂಟ್ರಿ?
ಶಿವಣ್ಣರ ಎಂಟ್ರಿ ಬಗ್ಗೆ ಮಾತಾಡೋಂಗಿಲ್ಲ. ಯಾಕೆಂದ್ರೆ ನಾನು ಜೈಲರ್ ಫಿಲಮಲ್ಲೇ ನೋಡಿದ್ದೀವಲ್ಲ, ಅವರೊಂದು ಜಸ್ಟ್ ಟಿಶ್ಯೂ ಪೇಪರ್ ಹಿಂಗೆ ತಳ್ಳಿದ್ದೆ ಇಡೀ ಇಂಡಿಯಾದಲ್ಲೇ ಅದು ಸೌಂಡ್ ಮಾಡ್ತದು. ಇದರಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಬರ್ತಾರೆ, ಅದಂತೂ ಅದ್ಭುತ. ಅವರೊಂದು ಡ್ಯಾನ್ಸ್ ಡ್ಯಾನ್ಸ್ ಇದೆ, ಅದ್ಭುತವಾದ ಡ್ಯಾನ್ಸ್. ಅವರ ಒಂದು ಫೈಟಲ್ಲಿ, ಡ್ಯಾನ್ಸಲ್ಲಿ, ಅವ್ರ ಎನರ್ಜಿ ಆಗಲಿ ಯಾರು ಬರೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಧನುಷ್ ಅವರು ಸರ್?
ಧನುಷ್ ಆ್ಯಕ್ಟಿಂಗ್ ಅದ್ಭುತ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓವರಾಲ್ ಫಿಲಮು ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಇದೆ, ಅದ್ಭುತ.
ಓಕೆ, ರೇಟಿಂಗ್ ಎಷ್ಟು ಕೊಡ್ತೀರಾ ಸರ್?
ಸೊ ಫೈವ್ಗೆ ನಾನು four point five sir.
Okay sir, thank you sir, thank you.